ದಿಕ್ಕಪ್ಪಲ್ವರೆಗೂ ಓಡೋಣಕ್ಕೆ ಬಸ್ದೆಲ್ಲ ಹತ್ಬಿಟ್ಟಣ ಕಷ್ಟಪಟ್ಟು ನೋಡ್ಕ ವೈಡ್ ಕಣ ವೈಡ್ ಸಿಗಲ್ಲ. ಕ್ಲೋಸ್ ಅಪ್ ಇರ್ತಲ್ಲ, ಕ್ಲೋಸ್ ಅಪ್ ಸಿಗಲ್ಲ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ಸೃಷ್ಟಿಕರ್ತ ಲಿಂಗದೇವನನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಮಹಾಮಾನವತವಾದಿ ಮಂತ್ರಪುರುಷ, ಸ್ತ್ರೀಕುಲ ಉದ್ಧಾರಕ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಗುರು ಬಸವಣ್ಣನವರನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ಪರಮಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿಯವರು, ಪರಮಪೂಜ್ಯ ಮಾತಾಜಿಯವರನ್ನ ಎನ್ನ ಮನದಲ್ಲಿ ಪ್ರಾರ್ಥಿಸುತ್ತಾ, ವೇದಿಕೆ ಮೇಲಿರು ಇರುವಂತಹ ಎಲ್ಲ ಪೂಜ್ಯರಿಗೂ ಏನಂದರೆ ಅವರ ಪವಿತ್ರ ಚರಣಕ್ಕೆ ಶರಣೆಂದು, ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಈ ಸಭೆಯಲ್ಲಿ ನೆರೆದಂಥ ಎಲ್ಲ ಆತ್ಮೀಯ ಶರಣ ತಂದೆ ತಾಯಿಯರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಈಗಾಗಲೇ ಸಾಕಷ್ಟು ಸಮಯವಾಗಿದೆ. ನೀವು ಬೆಳಗ್ಗೆಯಿಂದ ಈ ಕಾರ್ಯಕ್ರಮದಲ್ಲಿ ಎಲ್ಲ ಭಾಗಿಯಾಗಿದ್ರಿ. ಈಗೆಲ್ಲ ಸಾಕಷ್ಟು ಎಲ್ಲ ವಿಚಾರವನ್ನು ಬಾಳಿಯವರು, ಆನಂತರ ವಕೀಲರು, ನಿಜಗುಣ ಸ್ವಾಮೀಜಿಯವರು, ಆಮೇಲೆ ಇಲ್ಕಲಪ್ಪವರು ಎಲ್ಲ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನನಗಿರೋದು ಎರಡೇ ನಿಮಿಷ, ನಾನು ಜಾಸ್ತಿ ಹೊತ್ತು ನಾನು ತೆಗೆದುಕೊಳ್ಳೋದಿಲ್ಲ. ಯಾಕೆಂದರೆ ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ, ಪರಿಪೂರ್ಣ ಧರ್ಮ. ಇದು ನಮ್ಮದು ಸ್ವತಂತ್ರ ಧರ್ಮ ಮತ್ತು ಪರಿಪೂರ್ಣ ಧರ್ಮ. ಇದು ಆವಾಗಲೇ ಲಿಂಗ ಹನ್ನೆರಡನೇ ಶತಮಾನದಲ್ಲಿ ಆಗಿದೆ. ಪರಿಪೂರ್ಣ ಧರ್ಮ ಯಾಕೆಂತ ಇದ್ದೀನಿ ಅಂದರೆ, ಇದರೊಳಗೆ ಯಾವ ಕುಂದು ಕೊರತೆಯನ್ನು ಅಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಯಾವ ಜಾತಿ ಮತ ಪಂಥ ಎನ್ನುವ ಭೇದವಿಲ್ಲದೆ, ಗ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಎನ್ನುವ ಲಿಂಗ ಭೇದವಿಲ್ಲದೆ ನಮಗೆಲ್ಲರಿಗೂ ಸರಿ ಸಮಾನವಾದಂಥ ಅವಕಾಶವನ್ನು ಮಾಡಿಕೊಟ್ಟಂತಹ ಮಹಾಧರ್ಮ ಲಿಂಗಾಯತ ಧರ್ಮ. ಗುರು ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ನಮಗೆ ಶ್ರೇಷ್ಠವಾದಂತಹ ಪರಿಪೂರ್ಣವಾದ ಧರ್ಮ ಕೊಟ್ಟರು. ಒಂದೇ ಮಾತಲ್ಲಿ ನಾನು ಹೇಳೋದಾದರೆ, ಇಡೀ ಜಗತ್ತಿನಲ್ಲಿ, ಬರೀ ಚಾಮರಾಜನಗರದಲ್ಲೆಲ್ಲ, ಕರ್ನಾಟಕದಲ್ಲೆಲ್ಲ, ಭಾರತದಲ್ಲೆಲ್ಲ, ಇಡೀ ಜಗತ್ತಿನಲ್ಲಿಯೇ ನಿರಾಕಾರ ನಿರ್ಗುಣ ನಿರಂಜನ ಪರಮಾತ್ಮನನ್ನ ಧ್ಯಾನ ಮಾಡೋರಿದ್ದಾರೆ, ಪ್ರಾರ್ಥನೆ ಮಾಡೋರಿದ್ದಾರೆ ಕ್ರೈಸ್ತರು ಮತ್ತು ಇಸ್ಲಾಂ ಬಂಧುಗಳು. ಆದರೆ ಇಡೀ ಜಗತ್ತಿನಲ್ಲಿಯೇ ನಿರಾಕಾರ ನಿರ್ಗುಣ ಪರಮಾತ್ಮನನ್ನ ಧ್ಯಾನ ಮಾಡಿ, ಆ ಪ್ರಾರ್ಥನೆ ಮಾಡಿ, ಕೈಯಾರೆ ಪೂಜೆ ಮಾಡುವಂಥ ಏಕೈಕ ಧರ್ಮ ಯಾವುದರ ಇದ್ರೆ ಅದು ಲಿಂಗಾಯತ ಧರ್ಮ. ನಾವು ಲಿಂಗಾಯತರು, ನಾವು ಇಡೀ ಜಗತ್ತಿನಲ್ಲಿಯೇ ಆ ಪರಮಾತ್ಮನನ್ನ ಕೈಯಲ್ಲಿಟ್ಕೊಂಡು ನಾವು ಪೂಜೆ ಮಾಡ್ತಾ ಇದ್ದೀವಿ ಅಂದಾಗ ನಾವೆಂಥ ಪುಣ್ಯವಂತರು, ನಾವೆಂಥ ಭಾಗ್ಯವಂತರು. ಅದಕ್ಕೆ ಆಹಾ ಎನ್ನ ಪುಣ್ಯವೇ, ಆಹಾ ಎನ್ನ ಭಾಗ್ಯವೇ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಅಂದಾಗ ನಾವು ಏನಂದ್ರೆ ಖಂಡಿತ ಈಗದು ಪರ್ವಕಾಲ. ಬಾಳಿಯವರು ಹೇಳಿದ್ರಲ್ಲ, ಈಗ ಇದು ಪರ್ವಕಾಲ ಬಂದಿದೆ ಅಂತ, ಈಗ ಕಾಲ ಕೂಡಿ ಬಂದಿದೆ, ಕಾಲ ಕೂಡಿ ಬಂದಿದೆ, ಪರ್ವಕಾಲ ಬಂದಿದೆ ಅಂದಾಗ ಶರಣ ಬಂಧುಗಳೇ, ನಾವೆಲ್ಲರೂ ಜಾಗೃತರಾಗಬೇಕಾದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಈಗಾಗಲೇ ವಕೀಲರು, ಆನಂತರ ನಿಜಗುಣ ಸ್ವಾಮಿಗಳು ಸಾಕಷ್ಟು ಸ್ಟ್ರಾಂಗ್ ಆಗಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಂದಾಗ ನೀವೆಲ್ಲರೂ ಈ ಸರ್ತಿ ಏನಂದರೆ ಜಾತಿ ಜನಗಣತಿಯಲ್ಲಿ ಏನು ಬಂದಿದೆಯಲ್ಲ, ಇತರರು ಎನ್ನುವಂಥ ಇದರಲ್ಲಿ ನಾವು ಲಿಂಗಾಯತ ಅಂತೆ ಬರೆಸ್ಬೇಕು ಅನ್ನುವಂಥ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದ್ದಾರೆ. ನಾನು ಮತ್ತು ಮತ್ತು ಅದೇ ವಿಚಾರವನ್ನು ಪ್ರಸ್ತಾಪ ಮಾಡಲಿಕ್ಕೆ ಸಾಧ್ಯವಿಲ್ಲ, ನೀವೆಲ್ಲ ಮಾಡ್ತೀರಿ ಅಂತ ತಿಳ್ಕೊಂಡು ಹಾರೈಸಿ. ಆನಂತರ ಐದನೇ ತಾರೀಕು ನಡೆಯುವಂತಹ ಈ ಒಂದು ಅಭಿಯಾನದ ಮುಕ್ತಾಯ ಸಮಾರಂಭ. ಆಗ ಬಿ ಏನಂದರೆ ಬಾಗೇವಾಡಿಯಿಂದ ನಾವು ಬಸವನ ಬಾಗೇವಾಡಿಯಿಂದ ಪ್ರಾರಂಭ ಮಾಡಿ ಇಲ್ಲಿ ತನಕ ತಗೊಂಡು ಬಂದೀವಿ. ನಮಗೆ ಬಹಳ ಖುಷಿ, ನಮಗೆ ಬಹಳ ಸಂತೋಷ ಆಗಿದೆ. ಒಂದಕ್ಕಿನ ಒಂದು, ಒಂದಕ್ಕೆ ಆ ಊರು ಚೆನ್ನಾಗಾಯಿತು ಅನ್ನೋದ್ರಾಗ ಮತ್ತೊಂದು, ಮತ್ತೊಂದು ಚೆನ್ನಾಗಾಯಿತು ಅಂದರೆ ಇನ್ನೊಂದು. ಇವತ್ತು ನಮಗೆ ನೋಡಿದರೆ ಈ ಮೆರವಣಿಗೆ, ಈ ಪ ಪಥಸಂಚಲನ ಎಲ್ಲಿ ಪ್ರಾರಂಭ ಆಯಿತು, ಎಲ್ಲಿ ಎಂಡ್ ಆಯಿತು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲಿ ನೋಡಿದ್ರು ಅಲ್ಲಿ ನೀವು ಜನಸಂಖ್ಯೆನೇ ಜನಸಂಖ್ಯೆ ಎಂದಾಗ ನಮಗಿಷ್ಟು ಖುಷಿ ಆಗ್ತಾ ಇದೆ, ಇಷ್ಟು ನಮಗೆ ಸಂತೋಷ ಆಗ್ತಾ ಇದೆ. ಶರಣ ಬಂಧುಗಳೇ, ನಾನೊಂದು ಕಳಕಳಿಯಿಂದ ಅದೇ ಮಾತು ಮಾತು ಹೇಳ್ತಾ ಇದ್ದೀನಿ. ನೀವೆಲ್ಲರೂ, ನಿಮಗೆ ಬಹಳ ದೂರ ಇಲ್ಲ ಬೆಂಗಳೂರು, ನಿಮಗೆ ಬಹಳ ದೂರ ಇಲ್ಲ. ನೀವೆಲ್ಲರೂ ಐದು ಐದನೇ ತಾರೀಕು ನೀವೆಲ್ಲ ಬಂದು ಆ ಒಂದು ಈ ಅಭಿಯಾನ ಎಷ್ಟು ನಾವು ಕಷ್ಟಪಟ್ಟು ಎಲ್ಲ ಪೂಜ್ಯರು ತಮ್ಮ ವಯಸ್ಸಿನ ಮಿತಿಯನ್ನು ಮೀರಿ, ಆ ನಂತರ ಅವರು ಕಾರ್ಯಕಲಾಪಗಳನ್ನು ಬಿಟ್ಟು, ಮಠಮಾನ್ಯದ ಕಾರ್ಯಗಳನ್ನು ಬಿಟ್ಟು ಇಲ್ಲಿ ಸಂಚಾರ ಮಾಡ್ತಾ ಬರ್ತಾ ಇದ್ದಾರೆ ಅಂದಾಗ ಅವರ ಕಳಕಳಿಯನ್ನು ನೀವು ಅರ್ಥ ಮಾಡ್ಕೊಳ್ತೀರಿ. ಐದನೇ ತಾರೀಕು ನೀವು ಅಧಿಕ ಸಂಖ್ಯೆಯಲ್ಲಿ ನೀವು ಚಾಮರಾಜನಗರದಿಂದ ನೀವೆಲ್ಲ ಅಲ್ಲಿ ಉಪಸ್ಥಿತರಿರ್ತೀರಿ, ಬರ್ತೀರಿ ಅಂತ ತಿಳ್ಕೊಂಡು ಹಾರೈಸಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.